ಹಾಯ್ ಹಲೋ, ಬನ್ನಿ ಇವತ್ತು ಮಸಾಲೆನೇ ಇಲ್ಲದೇ ಬೆಂಡೆಕಾಯಿ ಸಾಂಬಾರು ಮಾಡುವ ವಿಧಾನ ತೋರಿಸ್ತೀನಿ. ಸೊ ಬೆಂಡೆಕಾಯಿ ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ಯಾವುದೇ ತರಕಾರಿಗಳಾಗಲಿ ಚೆನ್ನಾಗಿ ತೊಳೆದ್ಬಿಟ್ಟೇ ಕಟ್ ಮಾಡ್ಕೊಳ್ಳಿ. ಸೊ ಈಗ ಒಗ್ಗರಣೆಗಷ್ಟೇ, ಒಗ್ಗರಣೆಗೆ ಒಂದು ಹುಳಿ ಟೊಮೊಟೊ ಬೇಕು. ಈರುಳ್ಳಿ ಸ್ವಲ್ಪ ದೊಡ್ಡದಿತ್ತು, ಸೊ ಹಾಗಾಗಿ ಅರ್ಧ ತೊಗೊಂಡಿದ್ದೀನಿ, ಅರ್ಧ ಈರುಳ್ಳಿ, ಒಂದು ಕಟ್ಟಿಗೆಷ್ಟು ಕರ್ಬೇವಿನ ಸೊಪ್ಪು. ಬೆಂಡೆಕಾಯಿ ಹುಳಿ ಸಾರು ಮಾಡ್ತಾಯಿರೋದು, ಸೊ ಹಂಗಾಗಿ ನಿಂಬೆಹಣ್ಣು ಗಾತ್ರಷ್ಟು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಬನ್ನಿ ಈಗ ಮಾಡುವ ವಿಧಾನ ನೋಡ್ಕೊಂಬರೋಣ ಹೇಗೆ ಮಾಡೋಣ. ಎಷ್ಟು ಬೇಕು ಐಟಮ್ಗಳೆಲ್ಲನೂ ತೋರಿಸ್ಬಿಡ್ತೀನಿ ಒಂದು ಸಾರಿ. ನೋಡಿ, ನಿಂಬೆಹಣ್ಣು ಗಾತ್ರಷ್ಟು ಹುಣಸೆಹಣ್ಣು, ಈರುಳ್ಳಿ, ಟೊಮೊಟೊ ಈ ರೀತಿ ಕಟ್ ಮಾಡಿ ಇಟ್ಕೊಳ್ರಿ. ಈ ಥರ ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಈ ಥರದ್ದು ಒಂದು ಪಾತ್ರೆ ತಗೊಂಡಿದ್ದೀನಿ ನೋಡಿ, ಗ್ಯಾಸ್ ಹಚ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊತಿದ್ದೀನಿ ಸಾಂಬಾರು ಮಾಡೋಕ್ಕೆ. ಇದು ಒಂದು 2 ನಿಮಿಷ ಕಾದ್ಮೇಲೆ ಎಣ್ಣೆ ಹಾಕ್ಕೊಬೇಕು. ನೋಡಿ, ಬಾಂಡಿ ಕಾದಿದೆ. ಸೊ ಈಗ ಎಣ್ಣೆ ಹಾಕ್ಕೊತಿದ್ದೀನಿ, 4 ಸ್ಪೂನಷ್ಟು. ಟೀ ಸ್ಪೂನಷ್ಟು ಸಾಸಿವೆ ಹಾಕೋತಿದ್ದೀನಿ. ಸಾಸಿವೆ ಚಟಪಟ ಚಟಪಟ ಆದಮೇಲೆ ಈಗ ಈರುಳ್ಳಿ, ಕರಿಬೇವು ಸೊಪ್ಪು ಹಾಕೋತಿದ್ದೀನಿ. ಸೊ ಅದನ್ನು ಫ್ರೈ ಮಾಡ್ಕೊಬೇಕು. ಈ ಟೈಮಲ್ಲಿ ಬೆಂಡೆಕಾಯಿ ಹಾಕ್ಕೊಬೇಕು. ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಲವ್ಲಿ ಲವ್ಲಿ ಬರುತ್ತೆ ಇದು. ಇದೆಲ್ಲ ಹೋಗೋವರೆಗೂ ಹುರ್ಕೊಬೇಕು ಇದು. ಅಂತಂದ್ರೆ ಒಂದು 5 ನಿಮಿಷ ಫ್ರೈ ಮಾಡ್ಕೊತಾ ಇರ್ಬೇಕು ಎಣ್ಣೆಲೇ. ಇದು ಚೆನ್ನಾಗಿ ಇದಾಗಿದೆ, ಚೆನ್ನಾಗಿ ಬೆಂಡೆಕಾಯಿ ಎಣ್ಣೆಲಿ ಫ್ರೈ ಆಗಿದೆ. ಸೊ ಈ ಟೈಮಲ್ಲಿ ಟೊಮೊಟೊ ಹಾಕೊಂಡಿದ್ದೀನಿ ನೋಡಿ. ಟೊಮೊಟೊ ಎಷ್ಟು ಉಪ್ಪು ಹಾಕೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಲಾಸ್ಟಿಗೆ ಫೈನಲ್ ಸಾಂಬಾರು ರೆಡಿ ಆದಮೇಲೆ ನೀವು ಉಪ್ಪು ನೋಡಿಬಿಟ್ಟು ಹಾಕೊಳ್ಳಿ ನಿಮ್ಗೆ ರುಚಿಗೆ ತಕ್ಕಷ್ಟು. ಸ್ವಲ್ಪ ಎಣ್ಣೆಲಿ ಟೊಮೊಟೊ ಫ್ರೈ ಮಾಡ್ಕೊಳ್ಳಿ. ಓಕೆ, ಟೊಮೊಟೊ ಈಗ ಆಲ್ಮೋಸ್ಟು ಬೆಂದಿದೆ. ಸೊ ಈ ಟೈಮಲ್ಲಿ ಪೌಡ್ರ್ಗಳು ಹಾಕ್ಕೊಳ್ಳೋಣ. ನೋಡಿ, ಅಚ್ಕಾರದ ಪುಡಿ 2 ಸ್ಪೂನ್ ಹಾಕ್ಕೊತಿದ್ದೀನಿ. 2 ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊತಿದ್ದೀನಿ. 1 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊತಿದ್ದೀನಿ. ಸೊ ಇದನ್ನು ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ನೋಡಿ, ಎಣ್ಣೆಲಿ ಫ್ರೈ ಆಗಿದೆ ಚೆನ್ನಾಗಿ. ಈಗ ಆವಾಗಲೇ ನೆನೆಸಿಟ್ಕೊಂಡಿರೋಂಥ ಹುಣಸೆಹಣ್ಣು ಹಿಂಡ್ಕೊಂಡ್ಬಿಟ್ಟು ತಕ್ಕೊಂಡಿದ್ದೀನಿ.
ಹಾಕೋಬೇಕು. ಬೆಂಡೆಕಾಯಿ ಹುಳಿ ಸಾರು ರೆಡಿ. ಆಮೇಲೆ ಲಾಸ್ಟಿಗೆ ಬೇಳೆ ಬೇಯಿಸಿಟ್ಕೊಂಡಿದ್ದೆ. ಸೊ ಲಾಸ್ಟಿಗೆ ಇದೊಂದು 5 ನಿಮಿಷ ಬೆಂಡೆಕಾಯಿ ಎಲ್ಲ ಹುಣಸೆಹಣ್ಣಲ್ಲಿ ಚೆನ್ನಾಗಿ ಬೇಯಬೇಕು, ಹುಳಿಯೆಲ್ಲ ಇಟ್ಕೊಬೇಕು ಅದೆಲ್ಲ. ಆಮೇಲೆ ಬೇಳೆ ಬೇಯಿಸಿರೋ ಬೇಳೆನ ಮಸ್ತ್ಬಿಟ್ಟು ಹಾಕ್ಬೇಕು. ಆಲ್ಮೋಸ್ಟ್ ನೋಡಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇದು ಮಸ್ತ್ಬಿಟ್ಟು ಓಕೆ, ಆಲ್ಮೋಸ್ಟ್ ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಹುಳಿ ಹಿಡ್ಕೊಂಡಿದೆ. ಈ ಟೈಮಲ್ಲಿ ಆವಾಗಲೇ ತೋರಿಸಿದಂಥ ಬೇಳೆನ ಈಗ ಹಾಕ್ಕೊಳ್ಳೋಣ. ಚೆನ್ನಾಗಿ ಮೇಲೆ ಕೆಳಗೆ ಕೈ ಆಡಿಸ್ತಾ ಇರಬೇಕು. ನೋಡಿ, ನಿಮಗೆ ಹುಳಿ ಸಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಸೊ ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂತೀನಿ. ಇಟ್ಕೊಂಡಿದ್ದೆವಲ್ಲ, ಸೊ ಆ ನೀರು ಏನಕ್ಕೆ ವೇಸ್ಟ್ ಮಾಡೋದು, ಅದೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಆ ನೀರಿಗೆ ಇದಕ್ಕೆ ಹಾಕೊಂಡಿದ್ದೀನಿ. ಸೊ ನನಗೆ ಇನ್ನೂ ಸ್ವಲ್ಪ ನೀರು ಬೇಕು. ಓಕೆ, ಇದು ಬೇಯ್ತಾ ಬೇಯ್ತಾ ಗಟ್ಟಿಯಾಗಿಬಿಡುತ್ತೆ. ಸೊ ಅಷ್ಟು ನೀರು ಹಾಕ್ಕೊಂಡು ಈಗ ಅದಕ್ಕಿದ್ರೆ ಈ ಕಟ್ಟಷ್ಟಿಕ್ಕಿದ್ರೆ ಸಾಕು ಸಾಂಬಾರು. ಬೆಂಡೆಕಾಯಿ ಹುಳಿ ಸಾರು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ನಿಮ್ಮ ಅಭಿಪ್ರಾಯ. ಓಕೆ, ಇದೇ ಥರದ ಒಂದು 2 ನಿಮಿಷ ಚೆನ್ನಾಗಿ ಬಾಯ್ಲ್ ಆದರೆ ಸಾಕು. ಇದೇನು ಜಾಸ್ತಿ ಕುದಿಸೋ ಅವಶ್ಯಕತೆ ಇರಲ್ಲ. ಆಲ್ರೆಡಿ ಆಲ್ಮೋಸ್ಟ್ ಬೆಂಡೆಕಾಯಿ ಎಲ್ಲ ಬೆಂದಿದೆ. ಓಕೆ ಫ್ರೆಂಡ್ಸ್, ಫೈನಲಿ ಬೆಂಡೆಕಾಯಿ ಸಾಂಬಾರು ರೆಡಿ ಆಯಿತು. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡ್ತೀನಿ. ನೋಡಿ, ಒಳ್ಳೆ ಘಮ ಘಮ ಅಂತ ಇದೆ. ಈ ಸಾಂಬಾರು ಮಾಡಬೇಕಾದ್ರೆ ಪಕ್ಕದ ಮನೆಯಲ್ಲೇ ಕಣ್ಣಿಟ್ಬಿಡ್ತಾರೆ, ಅಷ್ಟು ಚೆನ್ನಾಗಿ, ಅಷ್ಟು ಘಮ ಘಮ ಅನ್ನತ್ತೆ. ಪಕ್ಕದ ಮನೆಗೆಲ್ಲ ಓಡೋಗುತ್ತೆ ಸ್ಮೆಲ್, ಘಮ ಎಲ್ಲ. ನೋಡಿ, ಫೈನಲಿ ಬೆಂಡೆಕಾಯಿ ಹುಳಿ ಸಾರು ರೆಡಿ. ಓಕೆ, ಈಗ ಗ್ಯಾಸ್ ಆಫ್ ಮಾಡ್ತೀನಿ, ಮುಚ್ತೀನಿ.
ಇದೇ ಥರದ ರುಚಿಕರವಾದ ವೀಡಿಯೋಗಳ ಮೂಲಕ ನಿಮ್ಮ ಜೊತೆ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.